ಎಚ್ಚರ ಎಚ್ಚರ ಎಚ್ಚರ, ಎಸ್, ಖಡಕ್ ಎಚ್ಚರಿಕೆ. ಯಾರ್ಯಾರಿಗೆ ಈ ಎಚ್ಚರಿಕೆ? ನೋಡ್ಲೇಬೇಕಾದ ಸುದ್ದಿ. ರಾಜ್ಯದಲ್ಲಿ ಹೆಚ್ಚಿದ ನಕಲಿ ವೈದ್ಯರ ಹಾವಳಿ, ಅಮಾಯಕ ಜನರ ಜೀವ ತೆಗೆಯುವವರನ್ನ ಜೈಲಿಗೆ ಹಾಕಿ. ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ ಅವರನ್ನ ಕಾನೂನಿನ ಕೈಗೆ ಕೊಡಿ. ಮಾಧ್ಯಮಗಳ ಮುಂದೆ ಮಾತನಾಡಿದ ಗೃಹ ಸಚಿವ. ರಾಜಾರೋಷವಾಗಿ ದಂಧೆ ನಡೆಸುತ್ತಿರುವ ನಕಲಿ ವೈದ್ಯರು ಕಣ್ಮುಚ್ಚಿ ಕುಳಿತಿವೆ ಜಿಲ್ಲಾ ಆಡಳಿತ ವ್ಯವಸ್ಥೆಗಳು. ಧೈರ್ಯವಾಗಿ ನಾನು ಆರ್ ಎಂ ಪಿ ಡಾಕ್ಟರ್ ಏನೀಗ ಎಂದು ಆವಾಜ್ ಹಾಕುವಷ್ಟು ಬೆಳೆದು ನಿಂತಿವೆ ದಂಧೆಗಳು. ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಗೃಹ ಸಚಿವ ಜಿ ಪರಮೇಶ್ವರ್ ಆದೇಶ. ಏನಾದರೂ ಬ್ರೇಕ್ ಬೀಳುತ್ತಾ ನಕಲಿ ವೈದ್ಯರ ಚೆಲ್ಲಾಟಕ್ಕೆ? ಯಾರೇ ಆಗಿದ್ರೂ ಮುಲಾಜಿಲ್ಲದೆ ಮಾಹಿತಿ ನೀಡಿ ಎಂದು ಖಡಕ್ ಎಚ್ಚರಿಕೆ ನೀಡಿದ ಗೃಹ ಸಚಿವರು. ರಾಜ್ಯದ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ನಕಲಿ ವೈದ್ಯರು, ಏನಾದರೂ ಎಚ್ಚೆತ್ತುಕೊಳ್ತಾರ ಅಧಿಕಾರಿಗಳು? ಜನಸಾಮಾನ್ಯರ ರಕ್ತ ಹೀರುವ ನಕಲಿ ವೈದ್ಯರ ಬೆಂಬಲಕ್ಕೆ ನಿಂತ ನಾಯಕರು, ಮೆಡಿಕಲ್ ಮಾಲೀಕರಿಗೆ ಬೀಳುತ್ತಾ ಬ್ರೇಕ್? ಜನಸಾಮಾನ್ಯರ ರಕ್ತ ಹೀರುವ ನಕಲಿ ವೈದ್ಯರಿಗೆ ಬೆಂಗಾವಲಾದ ನಾಯಕರಿಗೆ, ವೈದ್ಯರಿಗೆ ಬಿಗ್ ಶಾಕ್. ರಾಜ್ಯದ ನಗರ ಗ್ರಾಮೀಣ ಭಾಗದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ನಕಲಿ ವೈದ್ಯರ ಆರ್ಭಟಕ್ಕೆ ಇನ್ನಾದ್ರೂ ಬೀಳುತ್ತಾ ಬ್ರೇಕ್? ಇದನ್ನೆಲ್ಲ ನೋಡಿ ಆಡಳಿತ ವ್ಯವಸ್ಥೆಗಳು ಗೃಹ ಸಚಿವರ ಎಚ್ಚರಿಕೆಗೆ ಎಚ್ಚೆತ್ತುಕೊಳ್ತಾರ? ಕಾದು ನೋಡ್ಬೇಕಿದೆ.
Absolutely wrong. ಎಷ್ಟೇ ದೊಡ್ಡವರಿರ್ಲಿ, ಅವ್ರು ಯಾ ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಡಾಕ್ಟರ್ ಇರ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಕಾನೂನು ಪ್ರಕಾರ. There is an act, very strict act ಇದೆ.
ಹೌದು ಸರ್.
ಜನ ಪ್ರಾಣ ಕಳೆದ್ ಬಿಡಕ್ಕಲ್ಲ ಅವ್ರನ್ನ ಕುಂಡ್ರಿಸಿರೋದು. ಫೇಕ್ ಡಾಕ್ಟರ್ಸ್ ಏನಾರ ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ, ಅಲ್ಲಲ್ಲ, ಅವ್ರು ಹೇಳೋದು ಸೀರಿಯಸ್ ಆಗಿ ತಗೊಳ್ಳಿ.
ಹೇಳಿದ್ದೀನಿ ಸರ್, ಈಗ ಆಲ್ರೆಡಿ. ಅಲ್ಲ sir. Yes sir, yes sir,
ಒಂದ್ ವೇಳೆ ಆ ರೀತಿ ನಿಮ್ಗೆ ಗಮನಕ್ಕೆ ಬಂದಿದ್ರೆ ಅಥವಾ ಅವ್ರ ಗಮನಕ್ಕೆ ಬಂದಿದೆ, ಅದನ್ನ ಕೇಳ್ಕೊಳ್ಳಿ ಯಾರು ಅಂತ.
yes sir, yes.
ಅಲ್ಲ, ಅವರೇ ಲಿಸ್ಟ್ ಕೊಟ್ಟಿದ್ದಾರೆ ಸರ್.
ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ಗೆ ಅವ್ರು ಹೇಳ್ಬೋದು.
ಅವರೇ ಲಿಸ್ಟ್ ಕೊಟ್ಟಿದ್ದಾರೆ, ಇಷ್ಟು ಜನ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ. ಅದಕ್ಕೆ ಕ್ರಮ ಏನಾಯ್ತು ಮಾಹಿತಿ ಇಲ್ಲ.
ಕೊಟ್ಟಿದಾರ?
ಕೊಟ್ಟಿದ್ದೀವಿ ಸರ್.
ಇದೇನ್ರಿ
ಸರ್, ತಾಲೂಕು ಲೆವೆಲಲ್ಲಿ ಎಲ್ಲದೂ ಕೂಡ ಆಕ್ಷನ್ ಆಗ್ತಾ ಇದೆ ಸರ್. ತಾಲೂಕು ಹೆಲ್ತ್ ಆಫೀಸರ್ಸು ನಮ್ಮಲ್ಲಿ ಈಗ ಆಲ್ರೆಡಿ ಹನ್ನೆರಡು ಇದನ್ನು ಕೂಡ ಮುಚ್ಚಿ ಮುಚ್ಚಿದ್ದಾರೆ ಸರ್ ಎಲ್ಲ. ಮತ್ತೇನಾಗುತ್ತೆ ಸರ್?
ಹಂಗಲ್ಲಪ್ಪ, ಈಗ ಮುಚ್ಚೋದ ಪ್ರಶ್ನೆ ಅಲ್ಲ.
ಹಾಂ ಸರ್.
ಯಾರು ಈಗ ಎಷ್ಟ್ ಜನದ್ದು ಕೊಟ್ಟಿದ್ರಿ ಲಿಸ್ಟು?
ಸರ್, ಈಗ ಆಕ್ಚುಲಿ ಇರೋದು ನಾವು.
ಇಲ್ಲ, ನೀವೇ ಕೊಟ್ಟು ಒಪ್ಕೊಂಡಿದ್ದೀರಾ, ಲಿಸ್ಟ್ ಇದೆ, ಇದಾರೆ ಇದಾರೆ ಅಂತ ನೀವೇ ಇದು ಹಗ್ಗ ಕೊಟ್ಟು ಕೈ ಕಟ್ಸ್ಕೊಂಡಿದ್ದೀರಾ, ಹೌದಾ?
ಹೌದು ಸರ್, ಕೊಟ್ಟಿದ್ದೀವಿ ಸರ್. ಈಗ ಈಗ
ಕೈ ಕಟ್ಸ್ಕೊಂಡ್ಬಿಟ್ಟಿದ್ದೀರಾ. ಈಗ ಕೈ ಬಿಡಿಸ್ಕೊಳ್ಳಿ.
ಸರಿ.
ಯಾರು ಯಾರು ಆ ಲಿಸ್ಟ್ ಅಲ್ಲಿ ಇದ್ದಾರೆ ಅವ್ರ ಮೇಲೆ ಏನ್ ಕ್ರಮ ಆಗಿದೆ, including police complaint and arrest, including ನೀವು ಕಂಪ್ಲೇಂಟ್ ಕೊಡಿ, ಇವನು ಫೇಕ್ ಡಾಕ್ಟರ್ ಇದ್ದಾನೆ, ಇವನು ಜನ ಕೊಲ್ತಾ ಇದ್ದಾನೆ, ಇವನು ರಾಂಗ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡಿ.
ಓಕೆ sir, okay sir.
Immediately police will arrest and take action.
Open press meet ಅಲ್ಲಿ ಹೇಳಿದ್ದು ಏನಂದ್ರೆ, ನಾವು ಹೆಲ್ಪ್ಲೆಸ್ ಅಂತ ಹೇಳ್ತಾರೆ.
ಹೆಲ್ಪ್ಲೆಸ್ ಆಗೋ ಅವಶ್ಯಕತೆ ಇಲ್ಲ.
ಆ ಥರ ಹೇಳಿಲ್ಲ ಸರ್ ನಾನು. ಕೆಲವು ಕಡೆ ಆ ಥರ ಬಂದಿದೆ ಅಂತ ಹೇಳಿದ್ದೀನಿ ಸರ್.
ಅಲ್ಲಲ್ಲ, ಎಲ್ ಒಂದ್ ವೇಳೆ ಆ ರೀತಿ ಭಾವನೆ ಇದ್ರೆ ಕೂಡ ನೀವು ಹೆಲ್ಪ್ಲೆಸ್ ಅಲ್ಲ.
ಆ ಥರ ಹೇಳಿ. ಹಾಂ ಸರ್, ಓಕೆ ಸರ್.
ಸರ್ಕಾರ ನಿಮ್ಮ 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 ಯಾಕೆ ನಿಮ್ಮ ಹಿಂದೆ ಇಲ್ವಾ?
ಇದೆ ಸರ್, ಇದೆ sir.
ಆ I will see that you will be arrested and put behind bars immediately.
Sure sir, sure.
Twenty four hours ಅಲ್ಲಿ ಒಳಗಡೆ ಹಾಕಿಸ್ತೀನಿ.
ಸರ್, ಈ ಭಾಗನೇ ಜಾಸ್ತಿ ಸರ್.
ಜನಗಳನ್ನ ಜನಗಳ ಜೀವನ ಜೊತೆ ಆಟ ಆಡೋದಲ್ರಿ.
ಪಾವಗಡ, ಮಧುಗಿರಿ ಭಾಗದಲ್ಲಿ.
ಪಾವಗಡ, ಮಧುಗಿರಿ ಇಲ್ಲಿ ಜಾಸ್ತಿ ಸರ್.
ಎಲ್ಲಾದ್ರೂ ಇರ್ಲಪ್ಪ. ನನ್ನ ಪಾವಗಡದಲ್ಲಿರ್ಲಿ, ಮಧುಗಿರಿಲಿರ್ಲಿ, ಕೊರಟಗೆರೆನಲ್ಲಿರ್ಲಿ, ತುಮಕೂರಲ್ಲಿರ್ಲಿ, ಯಾರೇ ಇರ್ಲಿ, ಎಷ್ಟೇ ಪ್ರಭಾವಿ ಡಾಕ್ಟರ್ ಇರ್ಲಿ, ಅವನು ಡಾಕ್ಟರ್ ಅಂತ ಹೆಂಗ್ ಕರೀತೀರ ಅವನ್ನ? ನಕಲಿ ನಕಲಿ ಕಣ್ರಿ, ನಕಲಿ ಡಾಕ್ಟರ್ ಅನ್ಬೇಡಿ ಅವನು. ತಿರ್ಗಾ ಡಾಕ್ಟರ್ ಸೇರಿಸ್ತೀರಲ್ಲ, ಆ ನಕಲಿ ಕೊಡಿ. ಅಥವಾ ಟರ್ಮಿನಾಲಜಿ ಸರಿ ಇಲ್ಲ. ನಕಲಿ ವೈದ್ಯ ಅಂತ, ವೈದ್ಯನೇ ಅಲ್ಲ ಅವನು. ಅವನ್ ತಿರ್ಗಾ ಬೇರೆ ಅವನು ನಕಲಿ ವೈದ್ಯ ಅಂತ ಹೆಂಗ್ ಹೇಳೋದು?